ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದ, ನೀರಿನಲ್ಲಿರ್ತಕ್ಕಂಥ ರಸ, ಸೂರ್ಯನಲ್ಲಿರ್ತಕ್ಕಂಥ ತೇಜಸ್ಸು ಮತ್ತು ಸರ್ವ ವೇದಗಳಲ್ಲಿರ್ತಕ್ಕಂಥ ಓಂಕಾರ, ಆಕಾಶದಲ್ಲಿರ್ತಕ್ಕಂಥ ಶಬ್ದ, ಪುರುಷರಲ್ಲಿರ್ತಕ್ಕಂಥ ಪರಾಕ್ರಮ ಎಲ್ಲವೂ ನಾನೇ ಅಂತ ಘೋಷಣೆ ಮಾಡಿಬಿಟ್ಟು ಪರಮಾತ್ಮನ ಸರ್ವ ವ್ಯಾಪಕತ್ವವನ್ನು ಶ್ರೀಕೃಷ್ಣ ಸ್ಪಷ್ಟವಾಗಿ ಅರ್ಜುನನಿಗೆ ಮನದಟ್ಟು ಮಾಡಿಕೊಡ್ತಾ ಇದ್ದಾನೆ. ಅದೇ ರೀತಿಯ ವಿಷಯಗಳನ್ನು ಮತ್ತೆ 9, 10ನೇ ಶ್ಲೋಕಗಳಲ್ಲಿ ಹೇಳ್ತಾನೆ. ಪುಣ್ಯೋ ಗಂಧ ಪೃಥಿವ್ಯಾಂಚ ತೇಜಶ್ಚಾಸ್ಮಿ ವಿಭಾವಸೌ ಜೀವನಂ ಸರ್ವಭೂತೇಷು ತಪಶ್ಚಾಸ್ಮಿ ತಪಸ್ವಿಷು ಅಂತ ಹೇಳಿದರು ಕೃಷ್ಣ. ಅಂದರೆ ಈ ಭೂಮಿಯಲ್ಲಿರ್ತಕ್ಕಂಥ ಪವಿತ್ರವಾದ ಗಂಧ ಅಂದರೆ ವಾಸನೆ, ಸುವಾಸನೆ, ಭೂಮಿಯಲ್ಲಿನ ವಾಸನೆ ಮತ್ತು ಅಗ್ನಿಯಲ್ಲಿರ್ತಕ್ಕಂಥ ತೇಜಸ್ಸು, ಎಲ್ಲ ಪ್ರಾಣಿಗಳಲ್ಲಿರ್ತಕ್ಕಂಥ ಜೀವಶಕ್ತಿ ಮತ್ತು ತಪಸ್ವಿಗಳಲ್ಲಿರ್ತಕ್ಕಂಥ ತಪಸ್ಸು ಅಂದರೆ ಅವರ ತಪಶ್ಶಕ್ತಿ, ಇವೆಲ್ಲವೂ ನಾನೇ ಆಗಿರುವೆ ಅಂತ ಹೇಳಿದ. ಅಂದರೆ ಭಗವಂತ ಎಲ್ಲದರಲ್ಲೂ ವ್ಯಾಪಿಸಿಕೊಂಡಿದ್ದಾನೆ ಅನ್ನುವಂಥದ್ದನ್ನು ಈ ಅಧ್ಯಾಯದಲ್ಲಿ ಒಂದೊಂದು ಶ್ಲೋಕದಲ್ಲೂ ಹೇಳ್ತಾ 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 ಬರ್ತಾ ಇದ್ದಾನೆ. ಭೂಮಿಯಿಂದ ನಾನಾ ರೀತಿಯ ವಾಸನೆಗಳನ್ನು ನಾವು ಕಾಣಬಹುದು. ಸುವಾಸನೆಯನ್ನು ಬೀರುತ್ತೆ ಭೂಮಿ. ಆ ವಾಸನೆ ಮತ್ತು ಅಗ್ನಿಯಿಂದ ತೇಜಸ್ಸು ನೋಡ್ತೀವಿ ನಾವು. ಮತ್ತು ಎಲ್ಲ ಕಾರ್ಯಗಳಿಗೆ ಉಪಯೋಗಿಸುವಂಥ ಅಗ್ನಿಗೆ ಅದರಲ್ಲಿ ಯಾರಿದ್ದಾರೆ ಅಂದರೆ ನಾನೇ. ಅಗ್ನಿಯನ್ನು ನಾವು ಎಲ್ಲದಕ್ಕೂ ಉಪಯೋಗಿಸ್ತೀವಿ. ಅಗ್ನಿ ಇಲ್ಲದಿದ್ದರೆ ಯಾವುದೂ ಆಗೋದೇ ಇಲ್ಲ. ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದರಿಂದ ಹಿಡಿದು ನಾನಾ ರೀತಿಯ ಕಾರ್ಖಾನೆಗಳ ತಯಾರಿಕೆಯಲ್ಲಿ ಅಗ್ನಿ ಬೇಕು, ನಾನಾ ರೀತಿಯ ವಾಹನಗಳ ಓಡಾಟಕ್ಕೆ ಅಗ್ನಿ ಬೇಕು, ವಿದ್ಯುತ್ ಶಕ್ತಿಯಿಂದ ಅಗ್ನಿಯನ್ನು ತಯಾರಿಸುವಂಥದ್ದು, ಕಟ್ಟಿಗೆಯಿಂದ ತಯಾರಿಸುವಂಥದ್ದು, ಬೇರೆ ಬೇರೆ ಫ್ಯೂಯಲ್ಗಳಿಂದ ಅಗ್ನಿಯನ್ನು ತಯಾರಿಸುವಂಥದ್ದು, ಒಟ್ಟು ಅಗ್ನಿ, ಅವೆಲ್ಲವೂ ಕೂಡ ನಾನೇ. ಮತ್ತು ಪ್ರಾಣಿಗಳು ಬದುಕೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳಲ್ಲೂ ನಾನೇ ಇದ್ದೀನಿ.
ತಪಸ್ವಿಗಳು ಕಠಿಣವಾದಂಥ ತಪಸ್ಸನ್ನು ಮಾಡ್ತಾರೆ, ಅದಕ್ಕೂ ಕೂಡ ಕಾರಣ ನಾನೇ. ಶಕ್ತಿವಂತರಿಗೆ ಎಲ್ಲ ರೀತಿಯ ಶಕ್ತಿ ತುಂಬುವಂಥ ಭಗವಂತ ನಾನೇ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಬೀಜಂ ಮಾಂ ಸರ್ವಭೂತಾನಾಂ ವಿಧಿ ಪಾರ್ಥ ಸನಾತನಂ ಬುದ್ಧಿರ್ಬುದ್ಧಿಮತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ ಅಂತ ಹೇಳಿದ. ಅಂದರೆ ಬೀಜ ಅಂದರೆ ಮೂಲ, ಬೀಜ ಅಂದರೆ ಅರ್ಥ ಮೂಲ. ಎಲ್ಲ ಜೀವಿಗಳ ಸನಾತನವಾದಂಥ ಮೂಲ ಬೀಜ ನಾನೇ ಅಂತ ಹೇಳ್ತಾ ಇದ್ದಾನೆ ಭಗವಂತ. ಬುದ್ಧಿವಂತರಲ್ಲಿನ ಬುದ್ಧಿ ನಾನೇ ಮತ್ತು ತೇಜೋವಂತರಲ್ಲಿನ ತೇಜಸ್ಸು ನಾನೇ, ತಪಸ್ವಿಗಳಲ್ಲಿನ ತಪಸ್ಸು ನಾನೇ ಅನ್ನೋದನ್ನು ತಿಳ್ಕೋ ಅಂತ ಹೇಳ್ತಾ ಇದ್ದಾನೆ ಅರ್ಜುನನಿಗೆ. ಇವೆಲ್ಲವುದರಲ್ಲೂ ವ್ಯಾಪಿಸಿರೋದು ನಾನೇ. ಸೃಷ್ಟಿಯಲ್ಲಿ ಎಷ್ಟೋ ಜೀವರಾಶಿಗಳಿವೆ, ಮಾನವರಿದ್ದಾರೆ, ಮರಗಿಡಗಳಿವೆ, ಪ್ರಾಣಿ ಪಕ್ಷಿಗಳಿವೆ. ಇವೆಲ್ಲವುಗಳಲ್ಲಿರ್ತಕ್ಕಂಥ ಜೀವರಾಶಿಯ ಬೀಜ ಏನಿದೆ ಅದು ನಾನೇ. ಸೃಷ್ಟಿಯನ್ನು ಮಾಡ್ತಕ್ಕಂಥ ಬೀಜ ಅದು ನಾನೇ. ಮತ್ತು ಎಲ್ಲ ರೀತಿಯ ವೈವಿಧ್ಯತೆಗಳಿಂದ ಕೂಡಿದ್ರೂ ಕೂಡ ಅದಕ್ಕೆ ಮೂಲ ಕಾರಣ ಅಂದರೆ ಈಗ ನಾನಾ ಜನ್ಮಗಳನ್ನು ಪಡ್ಕೊಂಡು ಬರ್ತಾನೆ ಜೀವಿ ಅಂತಕ್ಕಂಥವನು. ನಾನಾ ನಮ್ಮೊಳಗಿನ ಆತ್ಮ ಅಥವಾ ಜೀವಿ ನಾನಾ ಜನ್ಮಗಳನ್ನು ಪಡ್ಕೊಂಡು ಬರ್ತಾನೆ. ಆ ಜನ್ಮಗಳ ಬೇರೆ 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 ಆಗಿರಬಹುದು, ಆದರೆ ಆ ಮೂಲ ಬೀಜ ಏನಿದೆಯಲ್ಲ ಅದು ನಾನೇ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಅನೇಕ ಜನ ಬುದ್ಧಿವಂತರನ್ನ ನಾವು ಕಾಣ್ತೀವಿ ಸಮಾಜದಲ್ಲಿ. ಅವರಲ್ಲಿರ್ತಕ್ಕಂಥ ಬುದ್ಧಿಶಕ್ತಿ ಎಲ್ಲಿಂದ ಬಂತು? ನನ್ನಿಂದನೇ ಬಂದಿದ್ದು. ಮತ್ತು ತೇಜಸ್ಸಿನಿಂದ ಕೂಡಿರ್ತಕ್ಕಂಥವರಲ್ಲಿನ ತೇಜೋಶಕ್ತಿ ಅದು ನಂದೇ. ಎಲ್ಲವುದಕ್ಕೂ ಮೂಲ ನಾನೇ ಅಂತ ಹೇಳಿದ ಭಗವಂತ. ಅಂದರೆ ಇಲ್ಲಿ ನಾವು ಒಂದು ಅನುಮಾನ ನಮಗೆ ಬರ್ಬೋದು, ಇವೆಲ್ಲ ಒಳ್ಳೆ ಒಳ್ಳೆಯವನ್ನು ಮಾತ್ರ ಹೇಳ್ದ, ಕೆಟ್ಟವುಗಳು, ಕೆಟ್ಟ ವಾಸನೆ ಇದೆ, ಕೆಟ್ಟ ಜನ ಇದ್ದಾರೆ, ಕೆಟ್ಟ ನಡವಳಿಕೆ ಇದೆ, ಕೆಟ್ಟ ವಸ್ತುಗಳಿವೆ, ಇವೆಲ್ಲವಕ್ಕೂ ಯಾರು ಕಾರಣ ಅಂದರೆ ಅವಕ್ಕೂ ಕೂಡ ಭಗವಂತನೇ ಕಾರಣ. ಆದರೆ ನಾವು ಅದನ್ನು ಸ್ವೀಕಾರ ಮಾಡಬಾರ್ದು, ಸ್ವೀಕರಿಸಲ್ಲ. ಎಲ್ಲವನ್ನೂ ಸೃಷ್ಟಿ ಮಾಡಿ ಬಿಟ್ಬಿಟ್ಟಿದ್ದಾನೆ ಭಗವಂತ. ಒಳ್ಳೆಯದಿದೆ, ಕೆಟ್ಟದ್ದಿದೆ, ನಮ್ಮ ಆಯ್ಕೆ ಮುಖ್ಯ. ಆ ಆಯ್ಕೆ ಎಂಥದ್ದಿರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ಒಳ್ಳೆಯದನ್ನು ಮಾತ್ರ ಹೇಳ್ತಾ ಇದ್ದಾರೆ.
ಅನೇಕ ಜನಕ್ಕೆ ಅನುಮಾನ ಬರ್ಬೋದು, ಕೆಟ್ಟ ಕೆಟ್ಟ ಪದಾರ್ಥಗಳಿವೆ, ಅನೇಕ ದುರ್ವ್ಯಸನಗಳು, ದುಶ್ಚಟಗಳು ಇವೆಲ್ಲ ಇವೆ. ಇವಕ್ಕೆ ಯಾರು ಮತ್ತೆ ಅಂದರೆ ಅವಕ್ಕೂ ಮೂಲ ಕಾರಣ ಭಗವಂತನೇ. ಆದ್ದರಿಂದ ಎಲ್ಲದರಲ್ಲೂ ಇರ್ತಕ್ಕಂಥ ಮೂಲ ಭಗವಂತನೇ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.